ನಮಸ್ಕಾರ. ಇಡೀ ಭೂಮಂಡಲದಲ್ಲೇ ಈ ಒಂದು ಮಂತ್ರವನ್ನು ನೀವು ಎಲ್ಲೂ ಕೇಳಿರೋದಕ್ಕೆ ಸಾಧ್ಯನೇ ಇಲ್ಲ. ದುಡ್ಡಿನ ಏಕೈಕ ಪವರ್ಫುಲ್ ಮಂತ್ರ. ನಿಮಗೆ ಹಣಕಾಸಿನ ಸಮಸ್ಯೆನೇ ಬರಲ್ಲ, ಸಾಲಬಾಧೆಗಳೇ ಸಮಸ್ಯೆಗಳೇ ಬರಲ್ಲ. ವಿಡಿಯೋನ ಪೂರ್ತಿ ನೋಡಿ, ಹೇಳ್ತಾ ಹೋಗ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಇಡೀ ಭೂಮಂಡಲದಲ್ಲೇ, ಇಡೀ ವಿಶ್ವದಲ್ಲೇ, ಇಡೀ ಪ್ರಪಂಚದಲ್ಲೇ ಇದು ದುಡ್ಡಿಗೆ ಪವರ್ಫುಲ್ ಮಂತ್ರ. ಭೂಮಂಡಲದಲ್ಲೇ ನೀವೆಲ್ಲೂ ಕೇಳಿರೋದಕ್ಕೆ ಸಾಧ್ಯನೇ ಇಲ್ಲ ಈ ಮಂತ್ರನ. ಯಾವುದಪ್ಪ ಅದು ಮಂತ್ರ ಅಂದರೆ ಹೇಳ್ತೀನಿ. ನೀವು ಅಂದ್ಕೊಂಡಿರ್ಬೋದು, ಅಲ್ಲ ಗುರುಗಳೇ, ಮಂತ್ರಕ್ಕೆ ಮಾವಿನಕಾಯಿನೇ ಉದುರಲ್ಲ ಅಂಥದ್ರಲ್ಲಿ ದುಡ್ಡು ಹೆಂಗೆ ಉದುರುತ್ತೆ ಅಂತ ನಿಮಗೊಂದು ಯಕ್ಷ ಪ್ರಶ್ನೆ ಮೂಡು ಬರುತ್ತೆ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಿದರೂ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಇವತ್ತು ದುಡ್ಡಿನ ಸಮಸ್ಯೆ ತಪ್ತಿಲ್ಲ, ಹಣಕಾಸಿನ ಸಮಸ್ಯೆ ತಪ್ತಿಲ್ಲ, ಸಾಲಬಾಧೆಗಳ ಸಮಸ್ಯೆಗಳು ತಪ್ತಿಲ್ಲ. ಇಂಥ ಇದರಲ್ಲಿ ಮಂತ್ರ ಹೇಳ್ಕೊಂಡಿದ್ದ ತಕ್ಷಣ ಆಕಾಶದಿಂದ ಐನೂರು ರೂಪಾಯಿ ನೋಟುಗಳು ಉದುರ್ತವ ಅಂತ ಎಲ್ಲರಲ್ಲೂ ಈ ಪ್ರಶ್ನೆ ಮೂಡೇ ಮೂಡುತ್ತೆ ಅಲ್ವಾ? ಸಹಜ. ಬಟ್ಟು ಈ ಒಂದು ಮಂತ್ರಕ್ಕೆ ಅಷ್ಟಕ್ಕೊಂದು ಶಕ್ತಿ ತಾಕತ್ತಿದೆ. ಇಡೀ ಭೂಮಂಡಲದಲ್ಲೇ ದುಡ್ಡಿನ ಏಕೈಕ ಮಂತ್ರ ಇದು. ಯಾವುದು ಗೊತ್ತಾ? ಇವಾಗ ನಾವು ಎಷ್ಟೋ ಸರಿ ಮಾತಾಡ್ತಿರ್ತೀವಿ ಸರ್ವೇ ಸಾಮಾನ್ಯವಾಗಿ, ಎಲ್ಲ ನಮ್ಮ ಕರ್ಮ ಬಿಡ್ರಿ, ಎಲ್ಲ ನಮ್ಮ ಹಣೆ ಬರ ಬಿಡ್ರಿ, ಏನು ಮಾಡೋಕ್ಕಾಗುತ್ತೆ, ದೇವ್ರ ಹಣೆ ಬರ ಬರ್ದಾನೆ ಹಿಂಗೆ ಅಂತ ಏನು ಮಾಡೋಕ್ಕಾಗ್ತೈತೆ, ಕಷ್ಟ ಅನುಭವಿಸ್ಬೇಕು ಅಂತ ಮಾತಾಡ್ತಿರ್ತಾರೆ, ಮಾತಾಡ್ತಿರ್ತೀವಿ. ಹಾಂ ಹಾಂ ಹಣೆ ಬರ ಸರಿ ಇರಬೇಕಪ್ಪ, ಅದೃಷ್ಟ ಸರಿ ಇರಬೇಕಪ್ಪ ಅಂತೀವಿ, ಎಲ್ಲ ನಮ್ಮ ಕರ್ಮ ಏನು ಮಾಡೋಕ್ಕಾಗುತ್ತೆ ಅಂತ ಮಾತಾಡ್ತಿರ್ತಾರೆ. ಅದೇ ಕರ್ಮನ, ಅದೇ ಹಣೆ ಬರನ ನೀವೇ ಬದಲಾಯಿಸ್ಕೊಂಬಿಡಿ. ಹಾಂ, ಹೇಗೆ ಗೊತ್ತಾ? ಹಾಂ ನೋಡಿ, ಇದೇ ಭಗವದ್ಗೀತೆ ಪಾಕೆಟ್ ಎಡಿಷನ್ ಚಿಕ್ಕದು ಭಗವದ್ಗೀತೆ ಸಿಗುತ್ತೆ, ತಗೊಳ್ಳಿ. ತಗೊಂಡು ಎಲ್ಲರೂ ನಮ್ಮ ಕರ್ಮ ನಮ್ಮ ಕರ್ಮ ನಮ್ಮ ಹಣೆ ಬರ, ಎಲ್ಲ ನಮ್ಮ ಗ್ರಾಚಾರ, ಎಲ್ಲ ನಮ್ಮ ಗ್ರಾಚಾರ, ನಮ್ಮ ಹಣೆ ಬರ, ಎಲ್ಲ ನಮ್ಮ ಕರ್ಮ ಅಂತ ಅಂದ್ಕೊಂಡು ನಮಗೆ ನಾವೇ ಬೈಕಂತಿರ್ತೀವಲ್ಲ ಕಷ್ಟಗಳು ಬಂದಾಗ. ಇದೇ ಭಗವದ್ಗೀತೆನ ಇಟ್ಕೊಂಡು ಪೂರ್ವಕ್ಕೆ ಅಥವಾ ಉತ್ತರಾಭಿಮುಖವಾಗಿ ಕುತ್ಕೊಳ್ಳಿ. ಇದು ನಿಮಗೆ ಒಂದು ಟೈಮಿಂಗ್ಸ್ ಕೊಡ್ತೀನಿ, ಆ ಟೈಮಿಂಗ್ಸಲ್ಲಿ ಮಾಡಿ ನೋಡಿ, ನಿಮಗೆ ದುಡ್ಡಿನ ಸಮಸ್ಯೆಗಳೇ ಬರಲ್ಲ, ಸಾಲ ಬಾಧೆಗಳ ಸಮಸ್ಯೆಗಳೇ ಖಂಡಿತವಾಗ್ಲೂ ಬರಲ್ಲ. ಇದನ್ನು ಮಧ್ಯರಾತ್ರಿ ಎರಡು ಗಂಟೆಯಿಂದ ಮೂರು ಗಂಟೆ ಒಳಗಡೆ ನಿಮ್ಮ ಮನೆಯಲ್ಲಿ, ದೇವ್ರ ಮನೆಯಲ್ಲನ್ನ ಮಾಡಿ, ಬೆಡ್ರೂಮಲ್ಲನ್ನ ಮಾಡಿ, ಹಾಲಲ್ಲನ್ನ ಮಾಡಿ, ಕೆಳಗಡೆ ಮ್ಯಾಟ್ ಹಾಕ್ಕಂಡನ್ನ ಕುತ್ಕೊಳ್ಳಿ, ಮಣೆ ಹಾಕ್ಕಂಡನ್ನ ಕುತ್ಕೊಳ್ಳಿ, ಚೇರ್ ಮೇಲನ್ನ ಕುತ್ಕೊಂಡು ಮಾಡಿ. ಮಾಡಬೇಕಾದ್ರೆ ಮಂತ್ರ ಪಠಿಸ್ಬೇಕಾದ್ರೆ ಯಾವ ಮಂತ್ರ ಅಂತ ಹೇಳ್ತೀನಿ. ಮೌತ್ ವಾಶ್ ಮಾಡಿರಬೇಕು, ಮೂರು ಸರಿ ಬಾಯಿ ಶುದ್ಧಿ ಮಾಡಿಕೊಂಡು ಕೈಕಾಲು ಮುಖ ತೊಳ್ಕೊಂಡು, ಇದು ಮಧ್ಯರಾತ್ರಿ ಎರಡು ಗಂಟೆಯಿಂದ ಮೂರು ಗಂಟೆ ಒಳಗಡೆ, ಎಸ್ಪೆಷಲಿ ಅಮಾವಾಸ್ಯೆ ದಿನ, ಎಸ್ಪೆಷಲಿ ಹುಣ್ಣಿಮೆ ದಿನ, ಗ ಗ್ರಹಣ ನಡೆಯೋ ಸಂದರ್ಭದಲ್ಲಿ, ಮತ್ತು ಈ ಮಂಗಳವಾರದ ದಿನ, ಶುಕ್ರವಾರದ ದಿನ, ಮಧ್ಯರಾತ್ರಿ ಎರಡು ಗಂಟೆಯಿಂದ ಮೂರು ಗಂಟೆ ಒಳಗಡೆ ಈ ಚಿಕ್ಕದು ಪಾಕೆಟ್ ಎಡಿಷನ್ ಭಗವದ್ಗೀತೆನ ಇಟ್ಕೊಂಡು ಹಣೆಗೆ ಒತ್ಕೊಳ್ಳಿ. ಹಣೆಗೆ ಬಲಗೈನಲ್ಲಿ ಇಟ್ಕೊಂಡು ಹಣೆಗೆ ಒತ್ಕೊಂಡು ದುಡ್ಡಿನ ಏಕೈಕ ಪವರ್ಫುಲ್ ಮಂತ್ರ ಬಂದು ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ ಅಂತ ಈ ಮಂತ್ರ ಅನ್ಲಿಮಿಟೆಡ್ ಪಠಣೆ ಮಾಡಿ. ಖಂಡಿತವಾಗ್ಲು. ಮತ್ತು ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಿರಿ. ಆಮೇಲೆ ನೋಡಿ ಮಿರಾಕಲ್ಸ್. ಕಂಟಿನ್ಯೂಯಸ್ ಪ್ರೋಸೆಸ್ ಇಟ್ಕೊಳ್ಳಿ. ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ದುಡ್ಡಿನ ಸಮಸ್ಯೆಗಳೇ ಬರಲ್ಲ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.